ಕಾರ್ಯವು ಕೃಷ್ಣಾರಮಣ ರಾಜ್ಯದವು ಪುಷ್ಟೀತ ಪುಷ್ಣೀತಾಂ ಮಮ ಸದ್ಬುದ್ಧಿಂ ವೃಷ್ಣಿ ವಾಸಿಷ್ಠ ವಂಶಜೌ ಲಸತು ಶ್ರೀಮದಾನಂದ ತೀರ್ಥೇಂದುರ್ನೋ ಹೃದಂಬರೆ ಯದ್ವಚಶ್ಚಂದ್ರಿಕಾ ಸ್ವಾಂತ ಸಂತಾಪಂ ವಿನಿಗೃಂತತಿ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶ ವಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಂಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಜೀವಿನಃ. ಸಪ್ತೈತಾನ್ ಪ್ರಥಮಂ ನತ್ವಾ ಮಾರ್ಕಂಡೇಯ ಮಥಾಷ್ಟಮಂ ಜೀವೇದ್ವರ್ಷಶತಂ ಸಾಗ್ರಂ ಅಪಮೃತ್ಯು ವಿವರ್ಜಿತಃ. ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಂತ ಜೀವನ ಆಯುರಾರೋಗ್ಯವೈಶ್ವರ್ಯಂ ದೇಹಿ ಮೇ ಮುನಿಪುಂಗವ. ದೇವತೆಗಳಲ್ಲಿ ವರುಣ ಅನ್ನುವುದು ಒಂದು ದೇವತಾ ಶಕ್ತಿ. ಆ ವರುಣನಿಗೆ ಸಂಬಂಧಪಟ್ಟ ಶಾಂತಿಯನ್ನು ವಾರುಣೀ ಶಾಂತಿ ಅಂತ ಕರೀತಾರೆ. ಶೌನಕರು ಮಾತ್ರ ಹೇಳಿದ್ವಿ ಶಾಂತಿಯನ್ನು, ಉಳಿದ ಜಯಂತ ಪ್ರಭೃತಿ ಕಾರಿಕೆಗಳಲ್ಲಿ ಹೇಳಲಿಲ್ಲ. ಆದ್ರಿಂದ ನಾವೆಲ್ಲ ಮಾಡಿಸುವುದು ಅಪರೂಪ ಮಾಡಿಸುವುದು ಅಂತ. ಷಷ್ಠಿಪೂರ್ತಿಯನ್ನು ಐದು ಜನ ಹೇಳಿದ್ದಾರೆ, ವಾರುಣಿ ಶಾಂತಿಯನ್ನು ಒಬ್ಬರು ಮಾತ್ರ ಹೇಳಿದ್ದಾರೆ. ಹಾಗಾಗಿ ಐದು ಜನರಲ್ಲಿ ಒಬ್ಬರು ಮಾತ್ರ ಮಾಡಿಸುವುದು. ಹಾಗಾಗಿ ನಮ್ಮ ಪುರೋಹಿತರು ಮಾಡಿಸಿದ್ರು ಅಂತಾದ್ರೆ ನಾವೆಲ್ಲ ಬಿಡ್ಬೋದು ಅಂತ. ಮಾಡಿಸುವುದು ಶ್ರೇಷ್ಠ. ಐವತ್ತೈದು ಅಂದ್ರೆ ಐವತ್ತನೇ ವರ್ಷದಿಂದ ಪ್ರಾರಂಭಿಸಿ ಶಾಂತಿಗಳನ್ನು ವಿಧಾನ ಮಾಡಿದ್ದಾರೆ. ಅದರಲ್ಲಿ ಐವತ್ತೈದನೇ ವರ್ಷಕ್ಕೆ ವರುಣ ಸಂಬಂಧಿಯಾದ ಅದು ಧ್ರುವಾಸುತ್ವ ಅನ್ನುವ ಋಗ್ವೇದದ ಪ್ರಥಮ ಮಂಡಲದಲ್ಲಿ ಬರತಕ್ಕಂತಹ ಮಂತ್ರದಿಂದ ಆಹುತಿ ಕೊಡುವ ವಿಧಾನ ಹೇಳಿದ್ದಾರೆ. ವರುಣ ಅನ್ನುವ ಶಬ್ದಕ್ಕೆ ಮುಚ್ಚುವವ ಅಂತ ಅರ್ಥ. ಆವೃಣೋತೀತಿ ವರುಣ ಅಂತ, ಸಾಯಂಕಾಲದ ಹೊತ್ತು ಸೂರ್ಯನನ್ನು ಮುಚ್ಚಿಸುವವ ಅಂತ, ಪಶ್ಚಿಮ ದಿಕ್ಕಿನ ಅಧಿಪತಿ, ಕತ್ತಲೆಯನ್ನು ಉಂಟು ಮಾಡುವವ ಅಂತ ವರುಣ ಶಬ್ದದ ಅರ್ಥ. ಆಚಾರ್ಯರು ಋಗ್ಭಾಷ್ಯದಲ್ಲಿ ಮಿತ್ರಾವರುಣ ಸೂಕ್ತಕ್ಕೆ ವ್ಯಾಖ್ಯಾನ ಮಾಡುವಾಗ ವರುಣ ಅಂದ್ರೆ ಆವರಣ ವರುಣ ಅಂತಲೇ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಆವರಣ ಮಾಡುವುದು ಒಳ್ಳೆಯದಕ್ಕೋಸ್ಕರ, ಯಾಕಂದ್ರೆ ಅಜ್ಞಾನ ಬಂದ್ರೆ ಮಾತ್ರ ಸುಜ್ಞಾನದ ಕಡೆಗೆ ಆಸಕ್ತಿ ಉಂಟಾಗುತ್ತೆ. ಒಂದು ಅಜ್ಞಾನದ ಸೃಷ್ಟಿಯಾದರೆ ಜ್ಞಾನದ ಸೃಷ್ಟಿಯಾಗುವುದಕ್ಕೆ ಪ್ರಾರಂಭ ಆಗ್ತದೆ ಅಂತ. ಅಂತ ವರುಣ ವಸ್ತುತಃ ಬೇಗ ಶೀಘ್ರ ಕೋಪಿ ಅಂತ ವರುಣನನ್ನು ಕರೀತಾರೆ. ಈ ಮುಚ್ಚುವವರಿಗೆಲ್ಲ ಕೋಪ ಬರುವುದು ಜಾಸ್ತಿ. ವರುಣದೇವರ ಅನುಗ್ರಹದಿಂದ ಮಿತ್ರಾವರುಣೇಷ್ಟಿಯ ಬಲದಿಂದ ಹರಿಶ್ಚಂದ್ರನಿಗೊಂದು ಮದು ಮಗು ಆಗ್ತದೆ. ರೋಹಿತ ಅಂತ ಅವನಿಗೆ ಹೆಸರು ಇಡ್ತಾರೆ. ಆಮೇಲೆ ಲೋಹಿತಾಶ್ವ ಅಂತ ಜನ ಕರೆಯುವುದಕ್ಕೆ ಶುರು ಮಾಡ್ತಾರೆ. ಆ ರೋಹಿತ ಅವನು ಹುಟ್ಟಬೇಕಾದ್ರೆ ಎಷ್ಟು ಯಾಗ ಮಾಡಿದರೂ ಹುಟ್ಟಲಿಲ್ಲ. ಕೊನೆಗೆ ವರುಣನ ಹತ್ರ ಇವ ಕೈ ಮುಗಿತಾನೆ, ನನಗೊಂದು ಮಗ ಹುಟ್ಟುವ ಹಾಗೆ ಮಾಡು, ಆ ಮಗನನ್ನೇ ಪಶುವನ್ನಾಗಿಸಿ ಯಾಗ ಮಾಡ್ತೇನೆ ಅಂತ ಒಂದು ವಿಚಿತ್ರವಾದ ಸಂಕಲ್ಪ ಮಾಡಿಕೊಂಡ. ನರ ಅಬದ್ಧನ್ ಪುರುಷಂ ಪಶು ಅಂತ ಪುರುಷ ಪಶುಕವಾದಂತಹ ಯಾಗವನ್ನು ಮಾಡ್ತೇನೆ ಅಂತ ಹೀಗೊಂದು ಯೋಜನೆ ಮಾಡಿದ. ವರುಣ ತಥಾಸ್ತು ಅಂತ ಹೇಳಿ ಮಗನನ್ನು ಅನುಗ್ರಹಿಸಿದ. ಮಗು ಹುಟ್ಟಿದ ಕೂಡಲೇ ವರುಣ ಬಂದಂತೆ, ಆಗಲಿ ಯಾಗ ನಡೀಲಿ ಅಂತ. ಆವಾಗ ಭಾಗವತದಲ್ಲಿ ಬರ್ತದೆ ಈ ಕಥೆ ಎಲ್ಲ. ಆವಾಗ ವರುಣ ಇವನು ಹರಿಶ್ಚಂದ್ರ ಹೇಳ್ತಾನೆ, ಇವನಿಗೆ ಇನ್ನೂ ಆಶೌಚ ಮುಗಿಲಿಲ್ಲ, ಹನ್ನೆರಡು ದಿವಸ ಶುದ್ಧ, ಹನ್ನೊಂದು ದಿವಸ ಆಗಿ ಹನ್ನೆರಡನೇ ದಿವಸಕ್ಕೆ ಪೂರ್ತಿ ಶುದ್ಧ ಆಗ್ತದೆ, ಆವಾಗ ಯಾಗ ಮಾಡ್ತೇನೆ ಅಂತ ಹೇಳ್ತಾನೆ. ವರುಣ ಅಸ್ತು ಅಂತ ಹೇಳಿ ಹೋಗ್ತಾನೆ. ಹನ್ನೆರಡನೇ ದಿವಸಕ್ಕೆ ವರುಣ ಮತ್ತೆ ಬರ್ತಾನೆ. ಬಂದರೆ ಇವ ಹೇಳ್ತಾನೆ, ಮಕ್ಕಳಿಗೆ ಹಲ್ಲು ಬರದೆ ಹೋದರೆ ಪೂರ್ಣ ಶರೀರ ಯಾಗಕ್ಕೆ ಸಿಗುವುದಿಲ್ಲ, ಅದನ್ನ ಪೂರ್ಣತ್ವ ಸಿದ್ಧಿಸುವುದಕ್ಕೆ ಹಲ್ಲು ಬರಬೇಕಲ್ವಾ ಅಂತ ಹೇಳ್ತಾನೆ. ಸತ್ಯ ಹರಿಶ್ಚಂದ್ರ ಮಿಥ್ಯಾ ಹರಿಶ್ಚಂದ್ರ ಹೇಗಾದದ್ದು ಅನ್ನೋದಕ್ಕೆ ಉದಾಹರಣೆ ಇದೆ. ಆಮೇಲೆ ಸರಿ ಆರು ತಿಂಗಳು ಕಾದು, ಆರು ತಿಂಗಳಿಗೆ ಸರಿಯಾಗಿ ಹಲ್ಲು ಬಂತು. ಎಷ್ಟು? ಹದ್ ಹದಿನಾಲ್ಕು ಹಲ್ಲು ಬಂತು. ಹದಿನಾಲ್ಕು ಹಲ್ಲು ಬಂದಿದೆ, ಅದರಿಂದ ಯಾಗ ಮಾಡ್ಬೋದು ಅಂತ ವರುಣ ಬಂದ. ಬಂದರೆ ಹರಿಶ್ಚಂದ್ರ ಹೇಳ್ತಾನೆ, ಈಗ ಬರೀ ಹಲ್ಲು ಬಂದಿದೆ, ಆದರೆ ಇದು ಹಾಲು ಹಲ್ಲು. ಆ ಹಾಲು ಹಲ್ಲು ಅದು ಬೆಂಕಿಯಲ್ಲಿ ಬಿದ್ದು ಕೂಡಲೇ ಕರಗಿ ಹೋಗ್ತದೆ. ಆ ಹಲ್ಲು ಹೋಗಿ ಹೊಸ ಹಲ್ಲು ಬಂದರೆ ಮನುಷ್ಯ ಪೂರ್ಣ ಆಗ್ತಾನೆ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಅವನಿಗೆ ಪ್ರಮಾಣ ಗೊತ್ತಿದೆ ಹರಿಶ್ಚಂದ್ರನಿಗೆ, ಆ ಅಷ್ಟು ದಿವಸ ಕದ್ದು ಹುಡುಕಿದ್ದಾನೆ ಅದನ್ನು. ಆ ಪ್ರಮಾಣ ಇಟ್ಟುಕೊಂಡು ಹೇಳಿದ, ಪೂರ್ತಿ ಹೊಸ ಹಲ್ಲು ಬರುವಾಗ ಸರಿಯಾಗ್ತದೆ. ಆರು ವರ್ಷಕ್ಕಾದಂತೆ ವರುಣ. ಆರು ವರ್ಷ ಆಗಿ ಏಳನೇ ವರ್ಷಕ್ಕೆ ಆಗುವಾಗ ಹೊಸ ಹಲ್ಲು ಬಂದಿದೆ, ವರುಣ ಬಂದ. ಈಗ ವರುಣ ಬರುವ ವಿಷಯ ಗೊತ್ತಾಯ್ತು ಇವನಿಗೆ, ಯಾರಿಗೆ? ರೋಹಿತನಿಗೆ. ಈಗ ನನ್ನನ್ನು ಯಾಗ ಮಾಡಿ ಮುಗಿಸ್ತಾ ಇದ್ದಾರೆ ಅಂತ ಅವನಿಗೆ ಬುದ್ಧಿ ಬಂತು ಇವನಿಗೆ. ಇವನು ಎಲ್ಲಿ ಹೋದ್ದಾನೆ ಅಂತ ವಿಷಯವೇ ಗೊತ್ತಿಲ್ಲ, ಟಿ ವಿ ನೈನ್ ಅವರಿಗೂ ಗೊತ್ತಾಗಲಿಲ್ಲ. ಈ ಹುಡುಗ ಎಲ್ಲಿ ಹೋಗಿದ್ದಾನೆ ಅನ್ನೋ ವಿಷಯ ಯಾರಿಗೂ ಗೊತ್ತಿಲ್ಲ. ವರುಣ ಬಂದಂತೆ ಮಗನನ್ನು ಇಟ್ಟು ಯಾಗ ಮಾಡು ಅಂತ. ಈಗ ಹರಿಶ್ಚಂದ್ರ ಹುಡುಕಿಸಿದರೆ ಮಗು ಇಲ್ಲ, ಮಗು ತಪ್ಪಿಸಿಕೊಂಡಿದ್ದಾನೆ ಅಂತ. ವರುಣನಿಗೆ ಕೋಪ ಬಂತಂತೆ. ವರುಣ ಹೀಗೆ ತಾನು ಕೈಯಲ್ಲಿ ನೀರು ಹಿಡ್ಕೊಂಡು ತಾನೇ ಮೈ ಮೇಲೆ ಬಿದ್ದಂತೆ. ಇವ ಒದ್ದೆ ಆಗಿ ಹೋದ. ವರುಣ ಬಿದ್ದರೆ ಎಲ್ಲರೂ ಒದ್ದೆ ಆಗುವುದು ಅಂತ. ಹಾಗಾಗಿ ಒದ್ದೆ ಆದ. ಅದರ ಪರಿಣಾಮ ಏನಾಯಿತು ಅಂದರೆ ಒದ್ದೆಯ ರೋಗ ಬಂತಂತೆ ಅವನಿಗೆ. ಅದಕ್ಕೆ ವರುಣ ರೋಗ, ಜಲರೋಗ, ಜಲಂಧರ ರೋಗ ಅಂತ ಕರೀತಾರೆ. ಅವನ ಶರೀರದಲ್ಲೆಲ್ಲ ನೂರು ನೀರು ತುಂಬಿಕೊಳ್ಳತಕ್ಕಂಥ ರೋಗ ಬಂತು. ಇತ್ತ ಈ ಹುಡುಗ ಹೋಗಿದ್ದಾನೆ, ವಿದ್ಯಾಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದ್ದಾನೆ. ಇವನಿಗೆ ಉಪನಯನ ಆ ಕ್ಷಣದಲ್ಲಿ ಆಗಿದೆ ಅಷ್ಟೇ. ಉಪನಯನ ಆದವ ಗುರುಕುಲದಲ್ಲಿ ಯಾವುದೋ ಒಬ್ಬರು ಗುರುಗಳ ಹತ್ರ ಹೋಗಿ ನೀವು ಪಾಠ ಹೇಳಿ ಅಂತೇಳಿ ಪಾಠ ಹೇಳಲಿಕ್ಕೆ ಶುರು ಮಾಡಿದ್ದಾನೆ. ಅವನಿಗೆ ತಂದೆಗೆ ರೋಗ ಬಂದಿದೆ ಅನ್ನೋ ವಿಷಯ ಗೊತ್ತಾಗ್ತದೆ. ಆಗ ಅವನಿಗೆ ಹನ್ನೆರಡು ವರ್ಷ. ಹನ್ನೆರಡು ವರ್ಷದ ಹುಡುಗ ಅಲ್ಲಿಂದ ಹೊರಡ್ತಾನೆ. ಅಪ್ಪನ ಅನಾರೋಗ್ಯಕ್ಕೆ ನಾನು ಕಾರಣ ಆಗಬಾರ್ದು, ನನ್ನ ಪ್ರಾಣಕ್ಕೋಸ್ಕರ ಅವರಿಗೆ ತೊಂದರೆ ಆಗಬಾರ್ದು ಅಂತ ಹುಡುಗ ಹೊರಡ್ತಾನೆ. ಹೊರಟು ದಾರಿಯಲ್ಲಿ ಬರಬೇಕಾದ್ರೆ ಋಷಿಗಳು ಸಿಗ್ತಾರೆ. ಆ ಋಷಿಗಳೆಲ್ಲ ಉಪದೇಶ ಮಾಡ್ತಾರೆ, ನೀನು ಒಬ್ಬನೇ ಮಗ ಇರುವುದು, ಅದು ಕೂಡ ವರುಣನ ಅನುಗ್ರಹದಿಂದ ಲಬ್ಧನಾದವ, ಸಿಂಹಾಸನಕ್ಕೋಸ್ಕರ ನಿನ್ನನ್ನು ಪಡೆದದ್ದು, ನೀನು ಬಲಿ ಹೋದರೆ ಪ್ರಯೋಜನ ಇಲ್ಲ, ಆದ್ರಿಂದ ಹೀಗೊಂದು ವ್ಯವಸ್ಥೆ ಮಾಡು ಅಂತ. ಏನಂದ್ರೆ ಒಬ್ಬ ಯಾರಾದರೂ ಋಷಿಕುಮಾರನನ್ನು ಕರ್ಕೊಂಡು ಹೋಗು ಅಲ್ಲಿಗೆ ಅಂತ. ಹಾಗೆ ಅವನಿಗೆ ಈ ಶುನಶೇಪ ಸಿಗುವುದು. ದೊಡ್ಡ ಕಥೆ, ರಾಮಾಯಣದಲ್ಲಿ ತುಂಬ ವಿಸ್ತಾರವಾಗಿದೆ. ಶುನಶೇಪನನ್ನು ಕರ್ಕೊಂಡವ ಬರ್ತಾನೆ. ಬಂದು ಹರಿಶ್ಚಂದ್ರ ಯಾಗ ಮಾಡುವುದು ಅಂತ ಸಂಕಲ್ಪ ಮಾಡಿ ವರುಣನನ್ನು ಕರೀತಾನೆ. ವರುಣನಿಗೆ ಹೇಳ್ತಾನೆ, ನನ್ನ ಮಗನ ವತಿಯಿಂದ ಈ ಶುನಶೇಪನನ್ನು ಕೊಡುವುದು ಅಂತ ಸಂಕಲ್ಪಿಸಿದ್ದೇನೆ ಅಂತ. ವರುಣ ಏನೂ ತಕರಾರು ಮಾಡಲಿಲ್ಲ, ಏನೂ ಸಿಗದ ಸಮಥಿಂಗ್ ಒಂದುಂಟಲ್ಲ, ಏನೂ ಸಿಗದೆ ಇರುವುದಕ್ಕಿಂತ ಇದು ಸಾಕು ಅಂತ ವರುಣ ಅದನ್ನು ಒಪ್ಪಿಕೊಳ್ತಾನೆ. ಹಾಗೆ ಶುನಶೇಪನನ್ನು ಪಶುವನ್ನು ಕಟ್ಟುವ ಸ್ತೂಪಕ್ಕೆ ಕಟ್ಟಿ ಯಾಗವನ್ನು ನಡೆಸುವಂತಹ ಸಂದರ್ಭದಲ್ಲಿ ಆ ಶುನಶೇಪ ವರುಣ ವರುಣ ದೇವತಾಕವಾದ ಮಂತ್ರ ದರ್ಶನ ಮಾಡ್ತಾನೆ.
ಶುನಶ್ಶೇಪ ದೃಷ್ಟವಾದಂತಹ ಮಂತ್ರಗಳಲ್ಲಿ ಇಮಮೇ ವರುಣ ಇತ್ಯಾದಿ ಮಂತ್ರಗಳೆಲ್ಲ ಪ್ರಸಿದ್ಧ. ತದಿನ್ನಕ್ತಂ ತದ್ದಿವಾ ಮಕ್ಯಾಮಾಹುಹು ಅಂತ ಪ್ರಥಮ ಮಂಡಲದಲ್ಲಿ ಬರ್ತಕ್ಕಂತಹ ಶುನಶ್ಶೇಪ ದೃಷ್ಟ ಮಂತ್ರ. ಆಜೀಗರ್ತಿ ಶುನಶ್ಶೇಪ ಋಷಿ, ಅಜೀಗರ್ತನ ಮಗಾವ, ಅವದರ್ಶನ ಮಾಡಿರ್ತಕ್ಕಂತಹ ಮಂತ್ರ. ಅದರಲ್ಲಿ ನನ್ನ ಪಾಶವನ್ನು ಈ ವರುಣ ಮೋಚನಗೊಳಿಸಲಿ ಅಂತ ಅವ ಪ್ರಾರ್ಥನೆ ಮಾಡ್ತಾನೆ. ಧ್ರುವ ಸುತ್ವ ಸುಕ್ಷಿತಿ ಶುಕ್ಷ್ಯಂತೋ ವ್ಯಾ ಅಸ್ಮತ್ ಪಾಶಂ ವರುಣೋ ಮುಮೋಚತ್ ಅಂತ. ಆ ವರುಣ ನಮಗೆ ಈ ಸಂಸಾರಕ್ಕೆ ಕಟ್ಟಿರುವ ಬಂಧನವನ್ನೆಲ್ಲ ಬಿಡಿಸಲಿ. ಇಲ್ಲಿ ವರುಣ ಅಂದರೆ ಆವರಣ ಮಾಡುವ ಭಗವಂತ, ಜ್ಞಾನಾಜ್ಞಾನ ಬಂಧಮೋಕ್ಷಪ್ರದನಾದ ಭಗವಂತ. ಆ ವರುಣನ ಒಳಗೆ ನಿಂತಹ ಭಗವಂತ ನಮ್ಮ ಈ ಸಂಸಾರ ಪಾಶವನ್ನು ಮೋಚನಗೊಳಿಸಲಿ. ಅವನು ಕೇಳಿದ್ದು ಇಲ್ಲಿ ನನ್ನನ್ನು ಕಟ್ಟಿದ್ದು ಬಿಡಿಸಿದರೆ ಸಾಕು ಅಂತ ಅವ ಅದನ್ನು ಕೇಳಿದ್ದು. ಆದರೆ ಅದರ ಅರ್ಥವನ್ನು ಆಚಾರ್ಯರು ಹೇಳುವುದು ಇಡೀ ಸಂಸಾರ ಪಾಶವನ್ನು ಬಿಡಿಸುವ ಹಾಗೆ ನಮಗೆ ಶುನಶೇಪ ಕೊಟ್ಟಂತಹ ಮಂತ್ರ ಇದು ಅಂತ. ಆ ಸಂಸಾರ ಪಾಶದ ಬಂಧನವನ್ನು ಬಿಡಿಸಿಕೊಳ್ಳುವ ಮಂತ್ರದಿಂದ ಇವತ್ತು ಆಹುತಿ ಕೊಟ್ಟದ್ದು. ಯು ಎಂ ಪಾತಸ್ತಸ್ತಿ ಬಿಸ್ತದಾನಃ, ಯು ಎಂ ಅಂತ ವರುಣನನ್ನು ಏಕವಚನದಲ್ಲಿ ಮೊದಲು ಕರೆದು ಆಮೇಲೆ ಯು ಎಂ ತಾವು ನೀವು ಅಂತ ಕರೆಯುವುದು. ಯಾಕಂದ್ರೆ ವರುಣನ ಜೊತೆಗೆ ಮೂರುವರೆ ಕೋಟಿ ಜನ ಒಟ್ಟಿಗಿರ್ತಾರೆ. ಭಾಗೀರಥ್ಯಾದಿ ಸಾರ್ಥ ತ್ರಿಕೋಟಿ ತೀರ್ಥಾಭಿಮಾನಿ ದೇವತೆಗಳು ವರುಣ ಬಂದಾಗ ಒಟ್ಟಿಗೆ ಬರುವುದಂತೆ. ಹಾಗಾಗಿ ಆ ಮೂರುವರೆ ಕೋಟಿ ದೇವತೆಗಳನ್ನು ಆಪಹ ಅಂತ ಬಹುವಚನ ಹೇಳಿದ ಹಾಗೆ ವರುಣನನ್ನು ಸೇರಿಸಿ ಆಪಹ ಅಂತ ಬಹುವಚನ ಕರೆದು ನೀವು ಯೂಯಂ ಪಾತ, ಪಾತ ಅಂದರೆ ಪುನೀತ, ನಮ್ಮನ್ನೆಲ್ಲ ಪವಿತ್ರೀಕರಿಸಿ ಸ್ವಸ್ತಿಭಿಹಿ ಮಂಗಳ ಮಂತ್ರಗಳನ್ನು ನೀನು ಹೇಳುವುದರ ಮೂಲಕ ನಮ್ಮನ್ನು ಸ ಸರ್ವ ಸದಾ ನಹ ಪಾತ, ನಮ್ಮನ್ನು ಎಂದೆಂದೂ ರಕ್ಷಣೆ ಮಾಡುವಂತ ದೇವರಲ್ಲಿ ವರುಣನಾಮಕನಾದ ವರುಣಾಂತರ್ಯಾಮಿ ಮತ್ಸ್ಯರೂಪಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡತಕ್ಕಂತಹ ಮಂತ್ರ. ಆ ಮಂತ್ರದಿಂದ ಇವತ್ತು ಆಹುತಿ ಕೊಡುವ ಪ್ರಕ್ರಿಯೆ ನಡೆಸಿದ್ದಕ್ಕೆ ವಾರುಣೀ ಶಾಂತಿ ಅಂತ ಹೆಸರು. ಅದರ ಜೊತೆಗೆ ಆದಿತ್ಯಾದಿ ನವಗ್ರಹಗಳಿಗೆ ಆಹುತಿ, ಸೂರ್ಯನ ಜೊತೆಗೇ ರಾಹುಕೇತುಗಳಿಗೆ ಆಹುತಿ, ಚಂದ್ರನ ಜೊತೆಗೇ ರಾಹುಕೇತುಗಳಿಗೆ ಆಹುತಿ. ಆದ್ದರಿಂದ ಅವರೆಲ್ಲ ಬಹಳ ಗೆಳೆಯರು ಅಂತ ತಿಳಿಸುವುದಕ್ಕೋಸ್ಕರ ಹಾಗೆ ಆಹುತಿ ಕೊಡುವುದು. ಇಲ್ಲಿ ಹೋದರೆ ಸೂರ್ಯ ಇಲ್ಲಿದ್ದಾಗ ರಾಹುಕೇತು ಎಲ್ಲೋ ದೂರದಲ್ಲೇ ಇರಬೇಕಲ್ವಾ? ಆದರೆ ಗ್ರಹ ಸಂಚಾರದಲ್ಲಿ ಸೂರ್ಯ ಚಂದ್ರರ ಜೊತೆಗೆ ರಾಹುಕೇತುಗಳು ಸೇರಿದಾಗಲೇ ಗ್ರಹಣ ಅಂತ ಹೆಸರು. ಅವರು ಒಟ್ಟಿಗೆ ಇರ್ತಾರೆ. ಒಟ್ಟಿಗೆ ಇದ್ದರೆ ಪ್ರಪಂಚಕ್ಕೆಲ್ಲ ಭಾರಿ ಪುಣ್ಯಕಾಲ ಅಂತೆ. ಸುದರ್ಶನ ಚಕ್ರದ ದರ್ಶನ ಆಗುವ ಕಾಲ ಅಂತ ಪಂಚಮಸ್ಕಂದ ಭಾಗವತ ಹೇಳ್ತದೆ. ಅಂತ ಸುದರ್ಶನ ಚಕ್ರ ಕಪ್ಪು ಇರುವುದಂತೆ. ಕಾಳಿ ಅದಕ್ಕೆ ಅಭಿಮಾನಿ. ಕಾಳಿ ಅಂತ ಹೇಳಿದ್ರೆ ದುರ್ಗೆ. ಆದ್ದರಿಂದ ದುರ್ಗೆ ಕಪ್ಪಾದ ಕಬ್ಬಿಣದ ಸುದರ್ಶನ ಅದು ಕಾಣಿಸುವುದರಿಂದ ಅದು ಸೂರ್ಯಚಂದ್ರರು ಕಪ್ಪಾಗಿ ಕಾಣಿಸುವುದು ಅಂತ. ಆ ರೀತಿಯ ಸುದರ್ಶನ ದರ್ಶನ ಆಗುವ ಕಾರಣದಿಂದಲೇ ಪರಮ ಪವಿತ್ರವಾದಂತಹ ಕಾಲವನ್ನು ಕೊಡುವ ಗ್ರಹಗಳು. ಆ ಗ್ರಹಗಳು ಗೃಹ್ಣಂತೀತಿ ಗ್ರಹ, ನಮ್ಮನ್ನು ಗ್ರಹಣ ಮಾಡ್ತಾವೆ. ಆದರೆ ಆಹುತಿ ಕೊಟ್ಟಿತು ಅಂತಾದರೆ ಶ್ರೇಯಸ್ಸಿಗೋಸ್ಕರ ಕೈ ಹಿಡಿದು ಕರಗ್ರಹ ಮಾಡಿಕೊಂಡು ಹಸ್ತಾವಲಂಬನ ಮಾಡಿಕೊಂಡು ನಡೆಸತಕ್ಕಂತಹ ಗ್ರಹಗಳು. ಅವರಿಗೆ ವಿಶಿಷ್ಟವಾದ ಸಂಖ್ಯೆಯಲ್ಲಿ ಪಾದ ಸಂಖ್ಯೆಯಲ್ಲಿ ಗ್ರಹಯಜ್ಞವನ್ನು ನಡೆಸಿ ವಾರುಣೀ ಶಾಂತಿ ವಿಧಾನವನ್ನು ಇವತ್ತು ನಡೆಸಿದ್ದೇವೆ. ನಡೆಸಿದ ಕರ್ಮಾನುಷ್ಠಾನದಿಂದ ಭಗವಂತ ಅನುಗ್ರಹೋನ್ಮುಖ ಆಗಬೇಕು. ದಂಪತಿಗಳಿಗೆ ದೀರ್ಘಾಯುಷ್ಯವನ್ನು, ದೀರ್ಘಾಯುಷ್ಯದಲ್ಲಿ ಮಾನವ ಶರೀರದಿಂದ ಏನು ಸಾಧನೆ ಮಾಡಬೇಕು ಅಂತ ದೇವರು ಒಂದು ಇಲ್ಲಿ ಬರೆದಿರ್ತಾರೆ. ಇದಕ್ಕೋಸ್ಕರ ನಿಮಗೆ ಮಾನವ ಶರೀರ ಕೊಟ್ಟದ್ದು. ಸಾಮಾನ್ಯ ಮಾನವ ಶರೀರ ಅಲ್ಲಂತೆ, ದೇವತೆಗಳಿಗೆ ಇಷ್ಟವಾದ ಮಾನವ ಶರೀರ. ದೇವತೆಗಳಿಗೆ ಮನೆ ಬೇಕು ಅಂತ ಅನಿಸಿತು. ಚತುರ್ಮುಖ ಬ್ರಹ್ಮ ಕುದುರೆಯನ್ನು ತಂದಿಟ್ಟ.
ಇವರು ಕುದುರೆಗೆ ಮೂರು ಪ್ರದಕ್ಷಿಣೆ ಬಂದು ಈಗ ಬೇಡ, ಇದು ದಕ್ಷಿಣಾಯನ ಹೋಗಲಿ, ಉತ್ತರಾಯಣದಲ್ಲಿ ಪ್ರವೇಶ ಮಾಡುವ ಅಂತ ಹೇಳಿದರು. ಬ್ರಹ್ಮನಿಗೆ ಗೊತ್ತಾಯಿತು ಇವರಿಗೆ ಇಷ್ಟ ಆಗಲಿಲ್ಲ ಈ ಮನೆ ಅಂತ. ಆವಾಗ ಒಂದು ಹಸುವನ್ನು ನಿರ್ಮಾಣ ಮಾಡಿ ಕೊಟ್ಟ. ಇವರು ನಾಲ್ಕು ಪ್ರದಕ್ಷಿಣೆ ಬಂದರು ಸುಮ್ಮನೆ ಗೊತ್ತರು. ಇದೂ ಇಷ್ಟ ಆಗಲಿಲ್ಲ ಅಂತ ಚತುರ್ಮುಖನಿಗೆ ಗೊತ್ತಾಯಿತು. ಆಮೇಲೆ ಮಾನವ ಶರೀರ ನಿರ್ಮಾಣ ಮಾಡಿ ಕೊಟ್ಟರೆ ಸುಕೃತಂಬತ ಸುಕೃತಂಬತ ಅಂತ ದೇವತೆಗಳು ಪ್ರವೇಶ ಮಾಡಿದ್ದೆ ಅಂತೆ, ವಾಸ್ತುಹೋಮವೂ ಮಾಡಲಿಲ್ಲ, ಸೀದಾ ಪ್ರವೇಶವೇ. ಪ್ರವೇಶ ಮಾಡಿದ್ರಿಂದ ಈ ಶರೀರ ನರದೇಹ, ಇದಕ್ಕೆ ಶಿರಸ್ಸು ಅಂತ ಹೆಸರಾಯ್ತಂತೆ. ಶಯನಾಥ ಶ್ರೀಯ, ಎಲ್ಲ ದೇವತೆಗಳು ಕೂಡ ತತ್ವಾಭಿಮಾನಿಗಳು, ಕಣ್ಣು, ಕಿವಿ, ಮೂಗು, ಶಿರಸ್ಸು, ಮನಸ್ಸು, ಚರ್ಮ, ಎಲ್ಲ ದೇವತೆಗಳು, ವಾಗೀಂದ್ರಿಯ, ರಸನೇಂದ್ರಿಯ, ಎಲ್ಲ ಇಂದ್ರಿಯ ದೇವತೆಗಳು ಇಲ್ಲಿ ಬಂದು ಕೂತದ್ರಿಂದ ಇದಕ್ಕೆ ಶಿರಸ್ಸು ಉತ್ತಮಾಂಗ ಅಂತ ಹೆಸರಾಯ್ತಂತೆ. ಹಾಗೆ ದೇವತೆಗಳ ಎಲ್ಲರ ಸನ್ನಿಧಾನ ಇರತಕ್ಕಂಥ ಶರೀರ ಅನ್ನುವ ಪವಿತ್ರ ಭಾವದಿಂದ ಈ ಶರೀರಕ್ಕೆ ಅಭಿಷೇಕ ಮಾಡಿಕೊಂಡು ಆಗಾಗ ಆಗಾಗ ಮಂತ್ರಭೂತ ಜಲದಿಂದ ಅಭಿಷೇಕವನ್ನು ಮಾಡಿಕೊಂಡು ವರ್ಷಕ್ಕೆ ಒಂದು ಬಾರಿ ಮಾಡಬೇಕು ಅಂತ ಹೇಳ್ತಾರೆ. ಐದು ವರ್ಷಕ್ಕೊಂದು ಸಲವಾದರೂ ನಡೆಸುವಂತಹ ವಿಧಾನ ಐವತ್ತು ವರ್ಷದ ನಂತರ ವಿಹಿತ. ಅದನ್ನು ಕ್ರಮ ಪ್ರಕಾರ ನಡೆಸಿ ಉಳಿದವರಿಗೂ ಕೂಡ ಹೀಗೆ ನಡೆಸಬೇಕು ಅಂತ ಮಾರ್ಗದರ್ಶನ ಮಾಡಿದ ಶ್ರೀ ಶ್ರೀಕಾಂತ ಪುರೋಹಿತ ಮತ್ತು ಶ್ರೀ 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 ನಾಲ್ಕು ಶ್ರೀ ಉಂಟು ಮನೆಯಲ್ಲಿ, ನಾಲ್ಕು ಶ್ರೀ ಶ್ರೀಕಾಂತ ಪುರೋಹಿತ ದಂಪತಿಗಳಿಗೆ ಭಗವಂತ ಸರ್ವಶ್ರೇಯಸ್ಸನ್ನು ಕರುಣಿಸಲಿ ಅಂತ ವಿಪ್ರರೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿ ಆಶೀರ್ವಾದ ಮಾಡ್ತಾರೆ. ಸ್ವಾಮಿ ದೇವ.